ಆ, ಪೆರ್ನೆ ಪೆರ್ನೆ ಕ್ಷೇತ್ರಕ್ಕೆ ಈಗ ಕಳಿಯಾಟ ಮಹೋತ್ಸವಕ್ಕೆ ಒಂದು ವಿಶೇಷವಾದ ಅತಿಥಿ ಬಂದಿದೆ. ಈ ಅತಿಥಿ ಈಗ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ. ಅಂತೂ ಆ, ಭಾರಿ ಚೆನ್ನಾಗಿ ಆ ಜನರ ಜೊತೆ ಅತ್ಯಂತ ವಿನಯಪೂರ್ವಕವಾಗಿ ಬೆರೀತಾ ಇದೆ. ನಾ ಈಗ ಮಲಯಾಳದಲ್ಲಿ ಮುಜು ಅಂತ ಹೇಳ್ತಾರೆ. ಇದು ಕೋತಿ, ಆ, ಸ- ಕನ್ನಡದಲ್ಲಿ ಇದನ್ನು ಸಿಂಗಳಿಕ ಅಂತ ಕರೀತಾರೆ. ಅಂದರೆ ಕೋತಿ ಜಾತಿಗೆ ಸೇರಿದ ಸೇರಿದಂಥದ್ದು. ಅಂತೂ ಆ, ಭಾರಿ ಚೆನ್ನಾಗಿ ಎಲ್ಲರ ಜೊತೆ ಅಂತೂ ಬೆರೀತಾ ಉಂಟು. ಯಾರಿಗೂ ತೊಂದರೆ ಮಾಡುವಂಥ ಯಾವ ಉದ್ದೇಶವನ್ನು ಇಟ್ಕೊಳ್ಳದೆ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆ. ಈಗ ಯಾರಾದರೂ ಒಬ್ರು ಮುಟ್ಟಿದ್ರು ಕೂಡ ಅದೇನು ಅವರಿಗೆ ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ. ಅಂದರೆ ಅವು ಅವರ ಜೊತೆ ಅನ್ಯೋನ್ಯತೆಯಿಂದ ಅಷ್ಟು ಚೆನ್ನಾಗಿ ಅದು ಬೆರೀತಾ ಇದೆ. ಎಲ್ಲಿಂದ ಬಂದಿದೆ ಅಥವಾ ಯಾರಾದರೂ ಇದನ್ನು ಸಾಕಿದ್ದ ಅಥವಾ ಅಂತೂ ಅಂತೂ ಅದಂತಲ್ಲ. ಅಂದರೆ ಇದು ಅತಿ ಏನು ಮಾಡ್ತಾ ಇದೆ ಅಂದರೆ ಇಲ್ಲಿ ಸುತ್ತಮುತ್ತ ಎಲ್ಲ ಈ ಪರಿಸರವನ್ನು ಮತ್ತೊಂದು ಈ ಸ್ಥಳವನ್ನು ಅತ್ಯಂತ ಚೆನ್ನಾಗಿ ನೋಡ್ತಾ ಉಂಟು. ವಿಶೇಷವಾಗಿ ಅದರ ಬಣ್ಣ ಕೂಡ ಅಷ್ಟೇ ಅಷ್ಟೇ ಈಗ ಶರೀರ ಕೂಡ ಅಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಉಂಟು. ಅದನ್ನು ನೋಡೋದು ಕೂಡ ನಮಗೆ ಕೂಡ ಒಂದು ಖುಷಿ ಕೊಡ್ತಾ ಉಂಟು. ಅದು ಜನರಿಗೊಂದು ವಿಶೇಷವಾಗಿ ಕಳಿಯಾಟ ಮಹೋತ್ಸವದಲ್ಲಿ ಅದೊಂದು ಅಟ್ರಾಕ್ಷನ್ ಆಗಿ ಉಂಟು ಇಲ್ಲಿ.
ಮುಖ್ಯ ಅತಿಥಿ.
മുജിനെ സാപ്പിച്ചാണ്. ഏ ഇതിക്കല്ല, ഇതില്ല, ഇത് എന്തോ അത് ദൈവത്തിൽ എന്ന് പറയാം, അത്രേ പറയാം. വേറെ.